ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ರಿಯಾಪದಗಳು, ಕ್ರಿಯಾಪದ ಎಂದರೇನು ಮತ್ತು ಕ್ರಿಯಾಪದಗಳು ಉಂಟಾಗುವ ರೀತಿ ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಹಿತನುಡಿ: ಕಲಿಕೆಗೆ ಕೊನೆಯಿಲ್ಲ, ಕಲಿಕೆಗೆ ಕೊರತೆಯೂ ಇಲ್ಲ, ಕಲಿಕೆಗೆ 20 70 ಎಂಬುದಿಲ್ಲ, ಅಂದರೆ ಕಲಿಕೆಗೆ ವಯಸ್ಸಿಲ್ಲ. ನಿರಂತರ ಕಲಿಕೆ ನಮ್ಮದಾಗಲಿ. ಈಗ ಕ್ರಿಯಾಪದ ಎಂದರೇನು? ವಾಕ್ಯದಲ್ಲಿಯ ಕ್ರಿಯೆಯ ಅರ್ಥವನ್ನು ಪೂರ್ಣಗೊಳಿಸುವ ಅಥವಾ ಕ್ರಿಯೆಯು ಪೂರ್ಣವಾಗಿರುವುದನ್ನು ತಿಳಿಸುವ ಶಬ್ದವು ಕ್ರಿಯಾಪದ ಆಗಿದೆ. ಉದಾಹರಣೆಗೆ ನೋಡಿದನು, ಬರೆದಳು, ಬಂದರು, ಹಾಡುವರು. ಈಗ ಕ್ರಿಯಾಪದಗಳು ಉಂಟಾಗುವ ರೀತಿ: ಧಾತುಗಳಿಗೆ ಕ್ರಿಯಾ ವಿಭಕ್ತಿ ಪ್ರತ್ಯಯ ಅಥವಾ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಕ್ರಿಯಾಪದ ಆಗುವುದು. ಉದಾಹರಣೆಗಳು ಇಲ್ಲಿ ಧಾತು ಪ್ಲಸ್ ಆಗಮಾಕ್ಷರ ಪ್ಲಸ್ ಅಖ್ಯಾತ ಪ್ರತ್ಯಯ is equal to ಕ್ರಿಯಾಪದ. ಇಲ್ಲಿ ಧಾತು ರೂಪ ನೋಡು, ಆಗಮಾಕ್ಷರ ದ, ಅಖ್ಯಾತ ಪ್ರತ್ಯಯ ಅನು, ಕ್ರಿಯಾಪದ ನೋಡಿದನು. ಈ ಉದಾಹರಣೆಯಲ್ಲಿ ನೋಡು plus the plus Anu is equal to ನೋಡಿದನು. ಎರಡನೇದಾಗಿ ಬರೆ ಪ್ಲಸ್ the plus ಅಳು. ಇಲ್ಲಿ ಅಖ್ಯಾತ ಪ್ರತ್ಯಯ ಅಳು, ಆಗಮಾಕ್ಷರ ದ, ಧಾತು ರೂಪದಲ್ಲಿ ಬರೆ. ಇದು ಕ್ರಿಯಾಪದದಲ್ಲಿ ಬರೆದಳು ಆಗಿದೆ. ಬರು ಪ್ಲಸ್ the plus ಅರು, ಇಲ್ಲಿ ಬಂದರು. ಅಖ್ಯಾತ ಪ್ರತ್ಯಯ ಅರು, ಆಗಮ ದ, ಇಲ್ಲಿ ಕ್ರಿಯಾಪದದಲ್ಲಿ ಬಂದರು. ಬರು ಪ್ಲಸ್ ಉತ್ತ ಪ್ಲಸ್ ಅದೇ, ಇಲ್ಲಿ ಆಗಮಾಕ್ಷರ ಉತ್ತ, ಅಖ್ಯಾತ ಪ್ರತ್ಯಯ ಅದೇ, ಕ್ರಿಯಾಪದ ಬರುತ್ತದೆ. ಈಗ ಹಾಡು ಪ್ಲಸ್ ಉತ್ತ ಪ್ಲಸ್ ಅರೆ is equal to ಹಾಡುತ್ತಾರೆ. ಇಲ್ಲಿ ಆಗಮ ಉತ್ತ, ಅಖ್ಯಾತ ಪ್ರತ್ಯಯ ಅರೆ, ಕ್ರಿಯಾಪದ ಹಾಡುತ್ತಾರೆ. ಬರೆ ಧಾತು ರೂಪದಲ್ಲಿ ಬರೆ ಪ್ಲಸ್ ಉವ ಪ್ಲಸ್ ಅವು, ಆಗಮ ಉವ, ಅಖ್ಯಾತ ಪ್ರತ್ಯಯ ಅವು is equal to ಬರೆಯುವವು, ಇಲ್ಲಿ ಕ್ರಿಯಾಪದ. ಇವಿಷ್ಟು ಉದಾಹರಣೆಗಳು ಕ್ರಿಯಾಪದಗಳಿಗೆ. ಈಗ ಕ್ರಿಯಾಪದಗಳನ್ನು ಧಾತು ರೂಪದಲ್ಲಿ ಹೇಗೆ ಬರಿಬೇಕು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಕ್ರಿಯಾಪದ ಓದಿದನು, ಇದು ಧಾತು ರೂಪದಲ್ಲಿ ಓದು ಆಗತ್ತೆ. ತಿಂದನು, ಇಲ್ಲಿ ಧಾತು ರೂಪದಲ್ಲಿ ತಿನ್ನು. ಕ್ರಿಯಾಪದ ನಿಂತರು, ಧಾತು ರೂಪದಲ್ಲಿ ನಿಲ್ಲು. ಹಾಡುವಳು, ಇಲ್ಲಿ ಧಾತು ರೂಪದಲ್ಲಿ ಹಾಡು ಆಗುತ್ತೆ. ತೋರಿಸು, ಇಲ್ಲಿ ಧಾತು ರೂಪದಲ್ಲಿ ತೋರು. ಕೇಳಿದರು ಕ್ರಿಯಾಪದ ಧಾತು ರೂಪದಲ್ಲಿ ಕೇಳು. ಕಲಿಯುವರು ಧಾತು ರೂಪದಲ್ಲಿ ಕಲಿ. ಹೋದರು ಹೋಗು. ಅಳುತ್ತಿತ್ತು ಧಾತು ರೂಪದಲ್ಲಿ ಅಳು. ಕುಡಿಸು, ಇದು ಧಾತು ರೂಪದಲ್ಲಿ ಕುಡಿ ಆಗುತ್ತದೆ. ಬರೆಯುವಳು, ಇಲ್ಲಿ ಬರೆ. ಇವು ಕ್ರಿಯಾಪದಗಳು ಮತ್ತು ಅವುಗಳ ಧಾತು ರೂಪ. ಹಾಗೆ ಕ್ರಿಯಾಪದಗಳು ಉಂಟಾಗುವ ರೀತಿ, ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.